ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ತುಂಬ ವಿಶೇಷವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನಾವು ಯುವ ರೈತರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮೇಯ್ನ್ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಯುವ ರೈತರಿಗೆ ಯಾರೂ ಕೂಡ ಹೆಣ್ಣು ಕೊಡ್ತಾ ಇಲ್ಲ ಅನ್ನೋದು ನಮ್ಮ ಯುವ ರೈತರ ಕಂಪ್ಲೇಂಟು. ಎಷ್ಟೋ ಜನ ಎಷ್ಟೋ ಹಳ್ಳಿಗಳಲ್ಲಿ ಯುವ ರೈತರು ಮದುವೆ ಆಗದೆ ಹಾಗೆ ಉಳಿದು ಬಿಟ್ಟಿದ್ದಾರೆ. ಇದಕ್ಕೆ ಏನೆಲ್ಲ ರೀಸನ್ ಇರ್ಬೋದು? ರೈತರೇ ಅವರ ಹೆಣ್ಮಕ್ಳನ್ನು ರೈತರಿಗೆ ಕೊಡ್ತಾ ಇಲ್ಲ ಅನ್ನೋದು ಕೂಡ ಒಂದು ಬಿಗ್ ಕಂಪ್ಲೇಂಟ್ ನಮ್ಮ ಯುವ ರೈತರು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಎಲ್ಲ ನಾವು ವಿಸ್ತಾರವಾಗಿ ನೋಡೋಣ, ಏನು ರೀಸನ್ ಇರ್ಬೋದು ಮತ್ತು ಉದ್ಯೋಗಸ್ಥರಿಗೂ ರೈತರಿಗಿರೋ ವ್ಯತ್ಯಾಸ ಏನಿರ್ಬೋದು, ಏನು ಉದ್ಯೋಗದಲ್ಲಿರುವಂಥ ವ್ಯತ್ಯಾಸ, ಅವ್ರ ಲೈಫ್ ಸ್ಟೈಲ್ ಎಲ್ಲಿ ಏನು ವ್ಯತ್ಯಾಸ ಇದೆ, ಇದನ್ನೆಲ್ಲನೂ ಕೂಡ ಇವತ್ತು ಕೂಲಂಕುಷವಾಗಿ ನಾನು ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ಏನಾದರೂ ವಾಚ್ ಮಾಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನಗೆ ಇದರಿಂದ ಹೊಸ ಹೊಸ ವೀಡಿಯೋಸ್ ಹಾಕ್ಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಇದರಿಂದಾಗಿ ನಾನು ಹೊಸ ವೀಡಿಯೋಸ್ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಟಾಪಿಕ್ ಬಗ್ಗೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮೊದಲಿಗೆ ನಮ್ಮ ದೇಶದ ಪ್ರತಿಯೊಬ್ಬ ರೈತರಿಗೂ ನಾನು ವಂದಿಸ್ತಾ ಹೃದಯಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಿರೋಂಗೆ ಫ್ರೆಂಡ್ಸ್, ನಮ್ಮ ಯುವ ರೈತರಿಗೆ ಇತ್ತೀಚಿನ ದಿನಗಳಲ್ಲಿ ಯಾರೂ ಹೆಣ್ಣು ಕೊಡ್ತಾ ಇಲ್ಲ. ಇದಕ್ಕೆ ಕಾರಣ ಏನಿರ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತು ಮಾತಾಡ್ತಾ ಹೋಗ್ತೀನಿ. ನಾವು ಮಾತಿಗೆ ಹೇಳೋದು ಅಷ್ಟೇನಾ? ಕೇವಲ ಅನ್ನದಾನೋ ಸುಖಿನೋ ಭವ, ರೈತ ನಮ್ಮ ದೇಶದ ಬೆನ್ನೆಲುಬು, ಈ ಥರ ಎಲ್ಲ ನಾವು ಕೇವಲ ಹೇಳಿಕೆಗೆ ಮಾತ್ರ ಇದು ಸೀಮಿತವಾಗಿದೆಯಾ? ನಾವು ರೈತರನ್ನ ಇದೇ ಥರ ನಡೆಸ್ಕೊತಾ ಇದ್ದೀವಾ? ಸೊ ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತಾ ಹೋಗೋದಾದರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ದೇಶದ ಮೂಲೆ ಮೂಲೆಯಲ್ಲಿರುವಂಥ ಹಳ್ಳಿಗಳಲ್ಲಿರುವಂಥ ಹೆಣ್ಮಕ್ಳು ಕೂಡ ಸಿಟಿ ಜೀವನನ ಆರಿಸಿಕೊಂಡು ಹಳ್ಳಿನ ತೊರೆದು ಸಿಟಿ ಕಡೆ ವಲಸೆ ಬರ್ತಾ ಇದ್ದಾರೆ. ಇದರಿಂದಾಗಿ ಈಗ ಏನಾಗ್ತಿದೆ, ಈಗ ಒಂದು ಫ್ಯಾಷನಬಲ್, ಈಗೆಲ್ಲ ಒಂದು ಫ್ಯಾಷನ್ ಆಗಿರುವಂಥ ಜೀವನನ ನೋಡಬೇಕು. ಯಾರೂ ಕಷ್ಟಪಡಬಾರ್ದು, ಕಷ್ಟಪಡ್ದೇ ತಿನ್ನಬೇಕು, ಕಷ್ಟಪಡ್ದೇ ಊಟ ಮಾಡಬೇಕು, ಕೂತಿದ್ದ ಕಡೆಯೇ ಎಲ್ಲ ಸಿಗಬೇಕು ಅನ್ನೋ ಒಂದು ಸಣ್ಣ ಮೆಂಟಾಲಿಟಿಯಿಂದ ಹಳ್ಳಿನ ತೊರೆದು ಸಿಟಿ ಕಡೆ ಜನಗಳು ವಲಸೆ ಹೋಗ್ತಾ ಇದ್ದಾರೆ. ಸಿಟಿ ಜೀವನ ತುಂಬ ಶ್ರೀಮಂತಿಕೆಯಿಂದ ಏನೂ ಇರಲ್ಲ. ಇಲ್ಲಿ ಸಿಟಿಲಿ ಬಂದರೆ ಅವರು ತುಂಬ ಕಷ್ಟಪಡ್ತಾನೆ ಇರ್ತಾರೆ. ನಮ್ಮ ಹಳ್ಳಿಲಿರುವಂಥ ರೈತರು ಅವ್ರಿಗೆ ಅವರೇ ಬಾಸಾಗಿ ಕೆಲಸನ ಮಾಡ್ತಾ ಇರ್ತಾರೆ. ಯಾವುದೇ ಹಿಂಜರಿಕೆ ಇಲ್ದೇ ಅವರಿಗೆ ಅವರೇ ಓನರಾಗಿ ಅವರ ಅನ್ನನ ಅವರು ದುಡ್ಕೊಂಡು ತಿಂತಾ ಇರ್ತಾರೆ. ಮತ್ತು ಬೇರೆಯವ್ರಿಗೂ ಕೂಡ ಅನ್ನನ ಅವರು ದುಡಿದು ಹಾಕ್ತಾ ಇರ್ತಾರೆ. ಇವತ್ತಿನ ದಿನ ಇಂಥ ರೈತರಿಗೆ ಹೆಣ್ಣು ಮಕ್ಕಳು ಯಾಕೆ ಸಿಗ್ತಾ ಇಲ್ಲ?
ಇದೊಂದು ಬಿಗ್ ಕ್ವಶನ್ ಮಾರ್ಕು. ಹಾಗೆ ರೈತರು ರೈತರಿಗೆ ಶತ್ರು ಆಗಿಬಿಟ್ಟಿದ್ದಾರೆ ಅನ್ನೋದನ್ನು ಕೇಳ್ಪಡ್ತಾ ಇದ್ದೀನಿ. ರೈತರುಗಳೇ ತಮ್ಮ ಹೆಣ್ಣು ಮಕ್ಕಳನ್ನ ಯುವ ರೈತರಿಗೆ ಇವತ್ತು ಕೊಡ್ತಾ ಇಲ್ಲ. ಯಾಕೆ? ಕಾರಣ ಏನಿರ್ಬೋದು ಹೇಳಿ? ನನ್ನ ಮಗಳು ಸುಖವಾಗಿರಬೇಕು, ನಾನು ಕಷ್ಟಪಡ್ತಾ ಇದ್ದೀವಿ, ಬಿಸಿಲು ಮಳೆಯಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ದೀವಿ, ಆದರೆ ನಮ್ಮ ಮಕ್ಕಳು ಆ ಥರ ಕೆಲಸ ಮಾಡಬಾರ್ದು, ಕಷ್ಟಪಡಬಾರ್ದು, ಕೂತ್ಕೊಡೆ ತಿನ್ಕೊಂಡಿರಬೇಕು, ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಈ ಥರ ಎಲ್ಲ ಒಂದು ಸಣ್ಣ ಮೆಂಟಾಲಿಟಿಯಿಂದ ಏನಾಗ್ತಾ ಇದೆ ಅಂದರೆ, ಎಷ್ಟೋ ಹಳ್ಳಿಯ ರೈತರುಗಳು, ಯುವ ರೈತರುಗಳು ಮದುವೆ ಆಗದೆ ಹಾಗೆ ಉಳಿದು ಬಿಟ್ಟಿದ್ದಾರೆ. ಇದು ನಮ್ಮ ದೇಶಕ್ಕೆ ಮಾರಕನ ಪೂರಕನ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋದಾದರೆ ಸ್ನೇಹಿತರೆ, ಖಂಡಿತವಾಗಲೂ ಇದು ಮುಂದುವರೆದ್ರೆ ಇದು ನಮ್ಮ ದೇಶಕ್ಕೆ ಮಾರಕನೇ ಹೌದು. ಪ್ರತಿಯೊಬ್ಬರೂ ಕೂಡ ಸಿಟಿ ಜೀವನನ ಆರಿಸಿ ಬಂದರೆ, ಹಳ್ಳಿನಲ್ಲಿ ರೈತ ಬೆಳೆದನೇ ಇದ್ದರೆ, ಕೇವಲ ನಮ್ಮ ಹತ್ರ ಹಣ ಇದ್ದ ಮಾತ್ರಕ್ಕೆ ನಮಗೆ ಎಲ್ಲದೂ ಸಿಗೋದಿಲ್ಲ. ಊಟ ಸಿಗುತ್ತಾ ನಮಗೆ, ಹಾಲು ಸಿಗುತ್ತಾ, ಮೊಟ್ಟೆ ಹೈನುಗಾರಿಕೆ ಮಾಡಲಿಲ್ಲ ಅಂದರೆ ಮಾಂಸಾಹಾರ ನಮಗೆ ಸಿಗುತ್ತಾ? ಏನೂ ಸಿಗೋದಿಲ್ಲ. ನಾವು ಎಷ್ಟೇ ಕೋಟಿ ಕೋಟಿ ದುಡಿದ್ರೂ ಕೂಡ ರೈತ ಬೆಳೆದು ಕೊಟ್ಟರೆ ಮಾತ್ರ ನಮಗೆ ತಿನ್ನೋದಕ್ಕೆ ಊಟ ಸಿಗುತ್ತೆ. ಇಲ್ಲ ಅಂದರೆ ನಮಗೆ ನಾವು ದುಡ್ಡನ್ನು ತಿಂದ್ಕೊಂಡಂತೂ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೊದಲನೇದಾಗಿ ಇದನ್ನು ನಾವು ಮೊದಲು ಅರಿಬೇಕು. ಇವತ್ತು ಇಂಥ ರೈತ, ನಾವು ತಿಂತಾ ಇರೋ ಅನ್ನ, ಅವರು ಬೆವರು ಸುರಿಸಿ ದುಡ್ದಿರೋ ಅಂಥ ಅನ್ನನ ನಾವು ತಿಂತಾ ಇದ್ದೀವಿ. ಇವತ್ತು ಇಂಥ ರೈತರ ಮಕ್ಕಳುಗಳು ಗೋಳಾಡ್ತಾ ಇದ್ದಾರೆ, 35, 40, 45 ವರ್ಷ ಆದ್ರೂ ಮದುವೆ ಆಗ್ತಾಯಿಲ್ಲ ಅಂತ. ನಾನು ಈ ವಿಡಿಯೋ ಮಾಡೋಕ್ಕೆ ಮುಂಚೆ ನಾನು ತುಂಬ ವೀಡಿಯೋಸ್ ನಾನು ನೋಡಿರಲಿಲ್ಲ. ಈ ಥರ ವೀಡಿಯೋಸು ಯೂಟ್ಯೂಬಲ್ಲಿ ಇದೆ ಅಂತಲೂ ಕೂಡ ನನಗೆ ಗೊತ್ತಿರಲಿಲ್ಲ. ಬಟ್ ನಾನು ಈ ಸಮಾಜದಲ್ಲಿ ನನ್ನ ಸುತ್ತಮುತ್ತ ಇರ್ಬೋದು, ನಾನು ಕೆಲವೊಂದು ಕಡೆ ಕೇಳ್ಪಟ್ಟಿದ್ದೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ. ಇದನ್ನು ನಾನು ವೀಕ್ಷಕರಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅನ್ನಿಸ್ತು. ಬಟ್ ಅದಕ್ಕೆ ಮುಂಚೆ ನನಗೆ ಖಂಡಿತ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಇದ್ರ ಬಗ್ಗೆ ಆಲ್ರೆಡಿ ವೈರಲ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಯಾವಾಗ ನಾನು ಚಿಂತಿಸಿದೆ ಮಾತಾಡಬೇಕು ಅಂತ, ನೋಡೋಣ ಏನಾದರೂ ಇದ್ರ ಬಗ್ಗೆ ವೀಡಿಯೋಸ್ ಇದೆಯಾ ಅಂತ ನೋಡಿದ್ರೆ ಸ್ನೇಹಿತರೆ, ಸಾಕಷ್ಟು ವೀಡಿಯೋಸ್ಗಳು ಇದ್ರ ಬಗ್ಗೆ ಇದೆ. ನಮ್ಮ ಯುವ ರೈತರು ಮಾತಾಡಿದ್ದಾರೆ, ಅವರ ದುಃಖನ ತೋಡ್ಕೊಂಡಿದ್ದಾರೆ, ಯಾತ್ರೆಗಳನ್ನ ಮಾಡಿದ್ದಾರೆ. ನಮ್ಮ ನಮಗೆ ಹೆಣ್ಣುಗಳನ್ನ ಕೊಡ್ತಾ ಇಲ್ಲ, ಹೆಣ್ಣನ್ನು ಕೊಡಿ ಅಂತ ಅಷ್ಟು ದುಃಖ ತಿಂತಾ ಇದ್ದಾರೆ. ಇದೆಲ್ಲ ನೋಡಿ ನನಗೆ ಎಷ್ಟು ನಮ್ಮ ಸಮಾಜ ಹದಗೆಡ್ತಾ ಇದೆ, ಇದು ಹೀಗೆ ಮುಂದುವರೆದ್ರೆ ಎಷ್ಟು ಇದು ದೇಶಕ್ಕೆ ಮಾರಕ ಆಗ್ಬೋದು. ಪ್ರತಿಯೊಬ್ಬರೂ ಕೂಡ ಸಿಟಿ ಜೀವನನೇ ಅರಸಿ ಬಂದರೆ ಹಳ್ಳಿಯ ರೈತ ಏನಾಗಬಹುದು, ಅಥವಾ ಸಿಟಿನಲ್ಲೇ ಇರೋರ ಜೀವನ ಏನಾಗ್ಬೋದು, ಇದನ್ನೆಲ್ಲ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಭಯಾನಕ ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾಕಂದರೆ ಈಗ ರೈತರಿಗೆ ನಾವು ಬೆಲೆನೇ ಕೊಡದೆ, ರೈತರು ಅನ್ನೋದನ್ನು ನಾವು ಸೈಡಲ್ಲಿ ಇಟ್ಟು ಓನ್ಲಿ ಉದ್ಯೋಗಸ್ಥರಿಗೆ ಮಾತ್ರನೇ ಒಂದು ಉನ್ನತ ಸ್ಥಾನನ ನಾವು ಕೊಡ್ತಾಯಿದ್ರೆ, ಒಬ್ಬ ರೈತ ಏನು ಮಾಡ್ತಾರೆ, ತನ್ನ ಮಗನ ನಾನು ಖಂಡಿತವಾಗಿ ರೈತನಾಗಿರೋಕ್ಕೆ ಬಿಡಲ್ಲ. ಅವನು ನಾನು ಕಷ್ಟಪಟ್ಟರು ಪರವಾಗಿಲ್ಲಪ್ಪ, ನೀನು ಅಲ್ಲಿ ಸಿಟಿನಲ್ಲಿ ಹೋಗ್ಬಿಟ್ಟು ಒಂದು 10,000ಕ್ಕೋ 20,000ಕ್ಕೋ ಏನೋ ನೀನು ಒಂದು ಓದ್ಕೊಂಡು ಹೋಗಿ ನೀನು ಅಲ್ಲೇ ಸೆಟ್ಲಾಗು ಅಂತ ಪ್ರತಿಯೊಬ್ಬ ರೈತರು ಅವ್ರ ಮಕ್ಕಳನ್ನ ಸಿಟಿನಲ್ಲೇ ಸೆಟ್ಲು ಮಾಡ್ತಾ ಬಂದರೆ ದಿನಗಳು ಕಳೆದಂತೆ ದೇಶದ ಸ್ಥಿತಿ ಏನಾಗ್ಬೋದು ಹೇಳಿ? ದುಡ್ಡು ಯಾರೂ ಕೂಡ ಕೃಷಿ ಮಾಡೋ ಕಡೆ ಒಲವೇ ತೋರಿಸೋದಿಲ್ಲ. ಆಗ ಈಗ ಆಲ್ರೆಡಿ ಅಕ್ಕಿ ರೇಟು 100 ರುಪೀಸ್ ಆಗಿದೆ. ಎಂತೆಂಥ ಪ್ರಾಬ್ಲಮ್ನ ನಾವು ತಿನ್ನೋದಕ್ಕೆ ಫೇಸ್ ಮಾಡ್ಬೋದು ಅನ್ನೋದನ್ನು ನಾವು ಅರ್ಥಕೋಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಯುವ ರೈತರಿಗೆ ಹೆಣ್ಣನ್ನು ಕೊಡ್ತಾ ಇಲ್ಲ? ಉದ್ಯೋಗಸ್ಥರಿಗೂ ಮತ್ತು ಯುವ ರೈತರಿಗೂ ಕಂಪೇರ್ ಮಾಡಿದ್ರೆ ಯಾವುದು ಬೆಸ್ಟ್ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಉದ್ಯೋಗಸ್ಥ ಯುವಕರನ್ನ ಚೂಸ್ ಮಾಡ್ತಿದ್ದಾರೆ ಅನ್ನೋದು ಕೆಲವೊಂದು ವ್ಯತ್ಯಾಸಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ ಫ್ರೆಂಡ್ಸ್. ಮೊದಲನೇ ಕಾರಣ ನೋಡೋದಾದರೆ, ಅವ್ರು ಪ್ರತಿ ತಿಂಗಳು ಸ್ಯಾಲ್ರಿ ತಗೋತಾರೆ. ಬಿಸಿಲು ಮಳೆಯಲ್ಲಿ ಕೆಲಸ ಮಾಡದೆ AC ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡಿ ಪ್ರತಿ ತಿಂಗಳು ಅರ್ನಿಂಗ್ ಮಾಡ್ತಾನೆ ಅನ್ನೋದು ಒಂದು ರೀಸನ್ ಇರ್ಬೋದು. ಮತ್ತು ಗಾಡಿಗಳನ್ನ ತೊಗೊಂಡಿರ್ತಾರೆ, ಏನೋ ಹೊಸ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು. ನಾನು ಕೂಡ ಸಿಟಿನಲ್ಲಿರೋನ್ಗೆ ಹೋದರೆ ಬಿಸಿಲು ಮಳೆಯಲ್ಲಿ ಕಷ್ಟಪಡದೇ ಇರೋ ಹಂಗೆ ನಾನು ಕುತ್ಕೊಂಡು ತಿನ್ಬೋದು. ಈ ಥರ ಏನು ಇಲ್ಲಿ ಏನಾದರೂ ಬೇಕು ಅಂದರೆ ಹೋಗ್ಬಿಟ್ಟು ಪಟ್ಟಂತ ಸಿಟಿನಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬೋದು. ಈ ಥರ ಎಲ್ಲ ಒಂದು ಸಣ್ಣ ಪುಟ್ಟ ರೀಸನ್ಗಳಿಂದನೇ ಅವರು ಹಳ್ಳಿನ ತೊರೆದು ಹಳ್ಳಿ ಹೆಣ್ಮಕ್ಳು ಕೂಡ ಸಿಟಿ ಕಡೆ ಬರ್ತಾ ಇರ್ಬೋದು. ಆದರೆ ಇದಕ್ಕೆ ಆಪೋಸಿಟ್ಟಾಗಿ ನಮ್ಮ ರೈತರು ಉದ್ಯೋಗಸ್ಥರಿಗಿಂತ ನಮ್ಮ ಯುವ ರೈತರು ಅಥವಾ ರೈತರು ಹೇಗೆ ಒಂದು ಕೈ ಮೇಲೆ ಇದ್ದಾರೆ ಅಂತ ನೋಡ್ತಾ ಹೋಗೋದಾದರೆ, ಇವತ್ತಿನ ದಿನಗಳಲ್ಲಿ ಕೃಷಿಯಲ್ಲಿ ಆಧುನಿಕತೆ ಅನ್ನೋದು ಬಂದಿದೆ. ಹಿಂದೆ ಪ್ರತಿಯೊಂದು ಕೆಲಸನೂ ಕೂಡ ಮನುಷ್ಯರೇ ಮಾಡ್ತಾಯಿದ್ರು, ರೈತರೇ ಮಾಡ್ತಾಯಿದ್ರು. ಅವರು ಕೂಲಿ ಆಳುಗಳನ್ನ ಕರೆಸ್ಕೊಂಡು ಒಂದು ದೊಡ್ಡ ಚಿಕ್ಕ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೂ ಕೂಡ ಮನುಷ್ಯರೇ ಮಾಡಬೇಕಾಗಿತ್ತು. ಬಟ್ ಈಗಿನ ದಿನಗಳಲ್ಲಿ ಹಾಗಿಲ್ಲ ಸ್ನೇಹಿತರೆ, ಎಲ್ಲ ಆಧುನೀಕರಣ ಆಗಿದೆ. ಒಳ್ಳೊಳ್ಳೆ ಯಂತ್ರೋಪಕರಣಗಳು ಬಂದು, ಕೃಷಿ ಯಂತ್ರೋಪಕರಣಗಳು ಬಂದಿದೆ. ಈಗ ಮನುಷ್ಯ ತಾನು ಹೆಚ್ಚು ಕಷ್ಟಪಡಲ್ಲ, ಎಲ್ಲದೂ ಕೂಡ ಮಿಷನ್ಸ್ಗಳ ಕೆಲಸ ಮಾಡುತ್ತೆ ಅಂಥ ಆಧುನಿಕ ಯಂತ್ರೋಪಕರಣಗಳು ಬಂದಿದೆ. ಹಾಗಾಗಿ ಹಿಂದೆ ಒಂದು ಏನಾದರೂ ಒಂದು ಕೃಷಿ ಕೆಲಸ ಮಾಡಬೇಕಂದ್ರೆ ವಾರ 10 ದಿವಸ ಹಿಡೀತಾ ಇರೋ ಕೆಲಸ ಇವತ್ತು 2-3 ದಿನದಲ್ಲಿ ಕೃಷಿ ಕೆಲಸಗಳನ್ನ ಮುಗಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ಗೆ ಈಗ ರಾಗಿನ ಕುಯ್ಲು ಮಾಡುವಂಥ ಒಂದು ಮಿಷನ್ನು ಹಾಗೆ ಹೆಂಗೆ ಸ್ನೇಹಿತರೆ, ಯಾರೂ ಬೇಕಾಗಿಲ್ಲ. ಆ ಒಂದು ಮಿಷನ್ನು ರಾಗಿನ ಕಟ್ ಮಾಡಿ ಅದನ್ನು ಸಪ್ರೇಟ್ ಮಾಡಿ ಹುಲ್ಲು ಒಂದು ಕಡೆ ರಾಗಿ ಒಂದು ಕಡೆ ಕೊಟ್ಬಿಡುತ್ತೆ. ಈ ಥರ ಹೀಗೆ ಅನೇಕ, ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಾನು ನಿಮಗೆ ಕೊಟ್ಟಿದ್ದು. ಈ ಥರ ಅನೇಕ ಆಧುನಿಕ ಯಂತ್ರಗಳು ಬಂದಿದೆ ನಮ್ಮ ರೈತರಿಗೂ ಕೂಡ. ಅದನ್ನೆಲ್ಲ ರೈತರಿಗೆ ಅಳವಡಿಸ್ಕೋತಾ ಇದ್ದಾರೆ ಯುವ ರೈತರು. ಅದನ್ನೆಲ್ಲ ಅಳವಡಿಸ್ಕೊಂಡು ಉದ್ಯೋಗಸ್ಥ ಒಬ್ಬ ಯುವಕ ಹೇಗೆ ಜೀವನ ಮಾಡ್ತಿದ್ದಾನೋ ಅದಕ್ಕಿಂತ ಒಂದು ಪಟ್ಟು ಮೇಲಾಗೇ ಇವರು ಕೂಡ ತುಂಬ ಶ್ರೀಮಂತಿಕೆಯಿಂದನೇ ಜೀವನ ಮಾಡ್ತಿದ್ದಾರೆ. ಹಿಂದೆ ಇತ್ತು ರೈತರೆಲ್ಲ ಬಡವರು ಅಂತ, ಈಗಿಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಏನು ದುಡಿತಾನೋ ಅದಕ್ಕಿಂತ ಹೆಚ್ಚಿನ ಆದಾಯ ಇವತ್ತು ನಮ್ಮ ರೈತರು ಕೂಡ ದುಡಿತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ಲು, ಕೇವಲ 1 ಎಕರೆ 1 ಎಕರೆ ಜಮೀನಿನಲ್ಲಿ ಅಡಿಕೆ ಹಾಕ್ಬೋದು ಅಥವಾ ತೆಂಗು ಹಾಕ್ಕೊಂಡು ಅದ್ರ ಜೊತೆಗೆ ಮೆಣಸು, ಲವಂಗ, ಏಲಕ್ಕಿ ಈ ಥರ ಎಲ್ಲ ಬೆಳೆಗಳನ್ನ ಬೆಳ್ಕೊಂಡ್ರೆ ಅವರ ಆದಾಯ ಒಂದು ಬೆಳೆ ಹೋದರೂ ಇನ್ನೊಂದು ಬೆಳೆಯಲ್ಲೇ ಬರುತ್ತೆ ಅಂತ ಹೇಳಿ ದುಪ್ಪಟ್ಟು ಆದಾಯ ಇರುತ್ತೆ. ಅದರಲ್ಲೆಲ್ಲ ನಿಮಗೆ ಏನು ಲಕ್ಷ ಲಕ್ಷ ಆದಾಯನ ಅವರು ವರ್ಷ ವರ್ಷ ನೋಡ್ತಿರ್ತಾರೆ. ಅದಲ್ಲದೆ ಅದ್ರ ಜೊತೆಗೆ ಹೈನು ಹಸುಗಳನ್ನ ಸಾಕೊಳ್ಳೋದು, ಮತ್ತು ಹೈನುಗಾರಿಕೆ ಮಾಡ್ತಾರೆ, ಕುರಿ, ಕೋಳಿ, ಮೇಕೆ ಇದನ್ನೆಲ್ಲ ಸಾಕೋತಾರೆ. ಓನ್ಲಿ ಯಾವುದೋ ಒಂದನ್ನೇ ನಂಬಿಕೊಂಡು ಅದರಲ್ಲಿ ಬಂದಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಪ್ಪ ನಮ್ಮ ಹತ್ರ ದುಡ್ಡಿಲ್ಲ ನಮ್ಮ ಖರ್ಚಿಗೆ ಅಂತ ಕೈ ಚೆಲ್ಲಿ ಕೂರುವಂಥ ಪರಿಸ್ಥಿತಿ ಇವತ್ತಿನ ದಿನದ ರೈತರಲ್ಲಿ ಇಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಸಂಬಳಗಾರರು ಏನು ದುಡಿತಾ ಇದ್ದಾರೋ ಅದರ 2 ಪಟ್ಟು ಆದಾಯ ಇವತ್ತು ನಮ್ಮ ರೈತರಿದೆ. ಮತ್ತು ಎಲ್ಲದಕ್ಕಿಂತ ಸಂಬಳಗಾರ ಏನು ದುಡಿಮೆ ಮಾಡ್ತಿದ್ದಾರೋ ಅದರ 2 ಪಟ್ಟು ದುಡಿಮೆನ ಇವತ್ತು ನಮ್ಮ ರೈತರು ಮಾಡ್ತಿದ್ದಾರೆ ಅನ್ನೋದರಲ್ಲಿ ಖಂಡಿತ ತಪ್ಪಿಲ್ಲ. ಈ ಸರ್ಕಾರನೂ ಕೂಡ ಈಗ ಸ್ವಲ್ಪ ಹಾಗೆ ಸಪೋರ್ಟ್ ಮಾಡ್ತಿದೆ, ರೈತರಿಗೆ ಸ್ವಲ್ಪ ಉತ್ತೇಜನ ನೀಡ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಮಾರ್ಕೆಟಲ್ಲಿ ಸಿಗುವಂಥ ಬೆಳೆಗೆ ಪ್ರೈಸ್ನ ನಿಗದಿ ಮಾಡೋದು, ಇದೆಲ್ಲ ಒಂದು ರೀತಿ ಒಂದು ಹಂತದಲ್ಲೇ ಒಂದು ರೈತರಿಗೆ ಒಂದು ಯಶಸ್ಸು ಸಿಕ್ಕಿದೆ ಅಂತ ಹೇಳ್ಬೋದು. ಎಷ್ಟೋ ಜನ ವಿದ್ಯಾವಂತರು ಕೂಡ ಕೆಲವು ಒಂದು 10-15 ವರ್ಷ ಕೆಲಸ ಮಾಡಿದ ಮೇಲೆ ಅವ್ರು ಬರೋದೇ ಅವರ ಮೂಲ ಸ್ಥಾನ ಹಳ್ಳಿಗೇ ಬರೋದು. ಅವರ ಕೆಲಸ ಮಾಡೋದ್ರ ಜೊತೆಗೆ ಇಲ್ಲೂ ಕೂಡ ಡೆವಲಪ್ ಮಾಡ್ಕೊಂಡಿರ್ತಾರೆ. ಜಮೀನಿನಲ್ಲಿ ತೆಂಗು ಹಾಕ್ಕೊಳ್ಳೋದು, ಅಡಿಕೆ ಹಾಕ್ಕೊಳ್ಳೋದು, ಮತ್ತು ಬೇರೆ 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 ತೋಟಗಳನ್ನ ಮಾಡಿಕೊಂಡು ಅವರು ಒಂದು ಪ್ಯಾಸಿವ್ ಇನ್ಕಮ್ ಅಂತ ಏನು ಹೇಳ್ತೀವಿ ಅದನ್ನು, because ಅಲ್ಲಿ ಸಂಬಳ ಸಾಕಾಗ್ತಾ ಇಲ್ಲದೆ ಈ ಕಡೆ ಕೃಷಿನಲ್ಲೂ ಕೂಡ ಆದಾಯ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅವರು ಬೇರೆ ಅಲ್ಲಿ ವಿದ್ಯಾವಂತರು ಬೇರೆಯವ್ರ ಕೆಳಗಡೆ ಕೆಲಸ ಮಾಡ್ತಾಯಿರ್ತಾರೆ. ಬಟ್ ಇಲ್ಲಿ ನಮ್ಮ ರೈತರು ಅವ್ರಿಗೆ ಅವರೇ ಬಾಸಾಗಿ ಕೆಲಸನ ಮಾಡ್ತಾಯಿರ್ತಾರೆ. ಅವರು ಇವತ್ತು ಪ್ರತಿ ಒಂದು ಹಳ್ಳಿನಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿ, ಯಾರೂ ಹಂಚಿನ ಮನೆಗಳಲ್ಲಿ ವಾಸ ಇಲ್ಲ. ಪ್ರತಿಯೊಬ್ಬರು ಕೂಡ ಒಂದೊಂದು ಬಿಲ್ಡಿಂಗ್ನ RCCನ ಕಟ್ಕೊಂಡಿದ್ದಾರೆ. ಹೇಗೆ ಸಿಟಿ ಜನ ಜೀವನ ಮಾಡ್ತಾಯಿದ್ದಾರೋ ಅದೇ ರೀತಿ ಅಚ್ಚುಕಟ್ಟಾದ ಜೀವನನ ಅವರು ಮಾಡ್ತಿದ್ದಾರೆ. ಓಡಾಡೋದಕ್ಕೆ ಗಾಡಿಗಳಿಲ್ಲ ಅಂತ ಅನ್ನೋದು ಒಂದೇನಾದರೂ ಕಂಪ್ಲೇಂಟ್ ಅಂತ ತಲೆಯಲ್ಲಿದ್ದರೆ ಖಂಡಿತ ಇಲ್ಲ. ಈಗ ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಅವರು ಒಂದೊಂದು ಮನೆಯಲ್ಲಿ ಮುಂದೆ ಕಾರ್ಗಳನ್ನ ನಿಲ್ಲಿಸ್ಕೊಂಡಿದ್ದಾರೆ. ಇಲ್ಲ ಅಂದರೆ ಬೈಕ್ಗಳಂತೂ ಖಂಡಿತವಾಗ್ಲೂ ಇರುತ್ತೆ. ಈಗ ಜಮೀನು ಕೆಲಸಕ್ಕೆ ಓಡಾಡಬೇಕು, ಮನೆಯಿಂದ ಹೊಲದ ಹತ್ರ, ಹೊಲದಿಂದ ಮನೆ ಹತ್ರ ಅಂದರೆ ಅವರು ಬೈಕಲ್ಲೇ ಓಡಾಡ್ತಾರೆ ಈಗ, ಆಯಿತಾ? ಅಷ್ಟು ಆಧುನೀಕರಣ ಆಗಿದೆ, ಅಷ್ಟು ನಮ್ಮ ರೈತರು ಕೂಡ ಮುಂದುವರ್ತಿದ್ದಾರೆ ಅಂತ ಹೇಳಲಿಕ್ಕೆ ಈ ಸಮಯದಲ್ಲಿ ನಾನು ಇಷ್ಟಪಡ್ತೀನಿ. ಇವತ್ತು ಕೇವಲ ಕೃಷಿ ಜೊತೆಗೆ, ಕೃಷಿ ಒಂದೇ ಅಲ್ಲ, ಅವ್ರ ಕೃಷಿ ಜೊತೆಗೆ ಚಿಕ್ಕ ಪುಟ್ಟ ಈ ತರಕಾರಿ ಬೆಳೆಯೋದಿರ್ಬೋದು, ಈ ಥರ ಬೇರೆ ಬೇರೆ ಕೆಲಸಗಳನ್ನ ಕೂಡ ಉದ್ಯೋಗನೂ ಕೂಡ ಮಾಡಿಕೊಂಡು ಅವರು ಜೀವನನ ತುಂಬ ಸಾರ್ಥಕ ಮಾಡ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಕಾರ್ಗಳನ್ನೇ ಇಟ್ಕೊಂಡು ಕಾರಲ್ಲೇ ಓಡಾಡ್ತಾರೆ. ಆದರೆ ನಮ್ಮ ರೈತರಿಗೆ ಸಿಟಿ ಜೀವನಕ್ಕೂ ನಮ್ಮ ಹಳ್ಳಿಯ ರೈತರಿಗೂ ಇರೋ ಒಂದು ವ್ಯತ್ಯಾಸ ಏನಂದರೆ, ಬಣ್ಣದ ಮಾತು ಇವರಿಗೆ ಗೊತ್ತಿಲ್ಲ. ನಮ್ಮ ರೈತರಿಗೆ ಏನಿದೆ ನೇರ ನೇರ ಮಾತಾಡ್ತಾರೆ ಅಷ್ಟೇ. ಒಳ್ಳೆ ಮನಸ್ಸಿರುತ್ತೆ, ಶುದ್ಧವಾದ ಮನಸ್ಸಿರುತ್ತೆ. ಕಣ್ಣು ಕೆಲಸಗಾರರು ಮತ್ತು ಗೌರ್ಮೆಂಟ್ ಕೆಲಸನೇ ಬೇಕು. ಹೆಣ್ಮಕ್ಳದ್ದು ಡಿಮ್ಯಾಂಡ್ಸ್ ಇವಾಗ ಏನಿದೆ ಅಂದರೆ, ನಮಗೆ ಕೆಲಸಗಾರರನ್ನೇ ಬೇಕು, ಅದರಲ್ಲೂ ಗೌರ್ಮೆಂಟ್ ಕೆಲಸದವರೇ ಬೇಕು ಅಥವಾ ಸಾಫ್ಟ್ವೇರ್ ಇಂಜಿನಿಯರೇ ಬೇಕು, ಈ ಥರ ಎಲ್ಲ ಒಂದು ಡಿಮ್ಯಾಂಡು. ಮತ್ತು ಅದ್ರ ಜೊತೆಗೆ ಏನಂದರೆ, ಕೆಲಸದಲ್ಲೇ ಇರಬೇಕಂತೆ, ಊರಲ್ಲೂ ಕೂಡ ಜಮೀನು ಇರಬೇಕಂತೆ. ಬಟ್ ಊರಲ್ಲಿ ಇರಬಾರ್ದು, ಊರಲ್ಲಿ ಕೆಲಸ ಮಾಡಬಾರ್ದು, ಹಳ್ಳಿನಲ್ಲಿ ಇರಬಾರ್ದು, ಜಮೀನು ಹಾಗೇ ಇರಬೇಕು, ಇಲ್ಲಿ ಸಂಬಳ ತಗೋತಾ ಇರಬೇಕು, ಇಲ್ಲಿ ಇಂಜಿನಿಯರ ಗೌರ್ಮೆಂಟ್ ಜಾಬೇ ಇರಬೇಕು. ಇದೆಲ್ಲ ಯಾವ ಲೆಕ್ಕ? ಇದೆಲ್ಲ ಹೇಗೆ ಇರುತ್ತೆ ಎಲ್ಲ ಹೇಳಿ? ಎಲ್ಲನೂ ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಜಮೀನು ಕತೆ ಏನಾಗಬೇಕು? ಈ ಥರ ಎಲ್ಲ ಒಂದು ಸಣ್ಣ ಸಣ್ಣ ಥಿಂಕಿಂಗಿಂದ ಈ ನಮ್ಮ ರೈತರುಗಳು, ಯುವ ರೈತರು ತುಂಬ ಬೇಜಾರಾಗ್ತಿದ್ದಾರೆ. ಇದು ಮುಂದುವರೆದ್ರೆ ನಮ್ಮ ದೇಶಕ್ಕೆ ದೊಡ್ಡ ಮಾರಕ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಈಗ ಬೇರೆ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡೋರು, ಕಂಪನಿ ಏನಾದರೂ ಲಾಸ್ ಆಯಿತು ಅಂದರೆ ಖಂಡಿತ ಬಾಸ್ ಆದವ್ರಿಗೆ ಆ ಕಂಪನಿನ ಮುಂದುವರ್ಸೋಕ್ಕೆ ಸಾಧ್ಯ ಆಗದೇ ಇರುತ್ತೆ. ಬಟ್ ಆದರೆ ರೈತ್ರದ್ದು ಹಾಗಲ್ಲ, ಅವ್ರು ಯಾವಾಗಲೂ ಓನ್ ಬಾಸ್, ಅವ್ರ ಬಾಸ್ಗೆ ಬಾಸ್ ಆಗಿರ್ತಾರೆ. ಏನೇ ಆಗಲಿ, ಏನೇ ತೊಂದರೆ ಆಗಲಿ, ಅವರು ಯಾವತ್ತೂ ಕೂಡ ಜಗ್ಗೋದಿಲ್ಲ. ಅವರು ಜಗ್ಗೋದು ಇಲ್ಲ, ಕುಗ್ಗೋದು ಇಲ್ಲ. ಯಾಕಂದರೆ ಅವರೇ ಹಾಗೆ ಅವರಿಗೆ ಅವರೇ ಬಾಸಾಗಿ ಕೆಲಸನ ಮಾಡ್ತಾಯಿರ್ತಾರೆ ಮತ್ತು ಆದಾಯನ ತಗೋತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ಗೆ 2020 ಕರೋನಾ ಬಂತು. ಆ ಟೈಮಲ್ಲಿ ಸಿಟಿನಲ್ಲಿದ್ದಂಥ ಎಷ್ಟೋ ಜನ ಹಳ್ಳಿನ ಅರಸ್ಕೊಂಡು ಬಂದರು ಸ್ನೇಹಿತರೆ. ಇನ್ನೂ ಎಷ್ಟೋ ಜನ ವಾಪಸ್ ಬಂದೇ ಇಲ್ಲ ಹಳ್ಳಿಗೆ ಹೋಗಿರೋರು. ಯಾಕೆ ಕಾರಣ ಏನು? ಕೆಲಸಗಳು ಹೋಯಿತು, ಇಲ್ಲಿ ಸಿಟಿನಲ್ಲಿ ಇರೋಕ್ಕಾಗಲಿಲ್ಲ, ಒಳ್ಳೆಯ ವಾತಾವರಣ ಸಿಗಲಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತುಂಬ ಜನ, ತುಂಬ ಅಂದರೆ ತುಂಬ ಜನ ಹಳ್ಳಿನಲ್ಲಿ ಹೋಗಿ ಅವ್ರ ಜಮೀನನ್ನು ಡೆವಲಪ್ ಮಾಡಿಕೊಂಡ್ರು, ಅಲ್ಲಿ ಹೈನುಗಾರಿಕೆನ ಮಾಡಿಕೊಂಡ್ರು. ಈಗ ಕೆಲವರಲ್ಲಿ ಸೆಟ್ಲಾಗಿ ಈಗ ಮತ್ತೆ ಈ ಕಡೆ ತಿರುಗಿ ನೋಡಲಿಕ್ಕೆ ಬರ್ತಿಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ, ಎಲ್ಲರೂ ಇಂಜಿನಿಯರ್ ಆಗಿರೋಕ್ಕಾಗಲ್ಲ ಇಲ್ಲಿ ಸಿಟಿನಲ್ಲಿ, ಅಥವಾ ಎಲ್ಲರೂ ಡಾಕ್ಟ್ರ್ ಆಗಿರೋಕ್ಕಾಗಲ್ಲ. ಬಂದವರೆಲ್ಲರೂ ಅದೇ ಕೆಲಸ ಮಾಡಲ್ಲ. ಈಗ ಒಬ್ಬ ಆಫೀಸ್ ಅಸಿಸ್ಟೆಂಟ್ ಆಗ್ಬೋದು, ಬಟ್ ಇನ್ನೊಂದು ಏನೋ ಒಂದು ಕೆಲಸ ಮಾಡಲಿಕ್ಕೆ ಬರ್ಬೋದು. ಅದರಲ್ಲಿ ಇಲ್ಲಿ ಒಂದು ಕೆಲಸ ಇದ್ದರೆ 10 ಜನ ನಿಂತಿರ್ತಾರೆ. ಅದಕ್ಕೆ ಫಾರ್ ಎಕ್ಸಾಂಪಲ್ 20,000 ರೂಪಾಯಿ ಸ್ಯಾಲ್ರಿ ಇದ್ದರೆ 10 ಜನ ಕ್ಯೂ ಅಲ್ಲಿ ನಿಂತಿರೋದ್ರಿಂದ 10,000 ಕೊಟ್ಟರು ಕೂಡ ಬಂದು ಮಾಡ್ತಾರೆ ಅಂತ ಓನರ್ ಆದವರು ಅಷ್ಟೇ ಕಡಿಮೆ ಬೆಲೆಗೆ ಕೆಲಸದವ್ರನ್ನ, ಯಾರು ಕಡಿಮೆ ಇದು ಸಂಬಳಕ್ಕೆ ಕೆಲಸ ಮಾಡ್ತಾರೋ ಅವರನ್ನ ತೊಗೊಂಡು ಕೆಲಸನ ಮಾಡಿಸ್ಕೋತಾರೆ. ನೀವು ಇಷ್ಟು ಕಡಿಮೆ ಸಂಬಳನ ತೊಗೊಂಡು 20,000 ರೂಪಾಯಿ ಸಂಬಳ ತೊಗೊಂಡು ಈ ಸಿಟಿನಲ್ಲಿ ಜೀವನ ಮಾಡೋದು ಅದು ಈಗಿನ ದಿನಗಳಲ್ಲಂತೂ ತುಂಬ ಕಷ್ಟ ಇದೆ. ಆದರೆ ನಮ್ಮ ರೈತರ ಜೀವನ ಹಂಗಿಲ್ಲ. ಅವರು ಲಕ್ಷಾಂತರ ರೂಪಾಯಿನ ದುಡಿತಾರೆ, ಆದಾಯದ ಮೂಲನ ಹುಡ್ಕೊಂಡಿದ್ದಾರೆ. ಅವ್ರಿಗೆ ಒಂದರಲ್ಲಿ ಲಾಭ ಸಿಕ್ಕಿಲ್ಲ, ಒಂದು ಬೆಳೆಯಲ್ಲಿ ಲಾಭ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಆಲ್ಟರ್ನೇಟಿವ್ ಬೆಳೆನ ಇಟ್ಕೊಂಡಿರ್ತಾರೆ. ಇನ್ನೊಂದು ಆಲ್ಟರ್ನೇಟಿವ್ ಬೆಳೆನಲ್ಲಿ ಅವರು ಆದಾಯನ ತೆಗಿತಾರೆ. ಜೊತೆಗೆ ಹಸು ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಆಗ್ಬೋದು, ಕೋಳಿ ಸಾಕಾಣಿಕೆ, ಈ ಥರ ಬೇರೆ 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 ಮೂಲಗಳಿಂದ ಅವರು ಆದಾಯನ ತೆಗೆದು ಇವತ್ತು ರೈತರು ನಿಜವಾಗ್ಲೂ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ದಿನ ರೈತರು ಆರ್ಥಿಕವಾಗಿ ತುಂಬ ಸ್ಟ್ರಾಂಗ್ ಇದ್ದಾರೆ. ಅವರ ಆರ್ಥಿಕತೆ ತುಂಬ ಸುಧಾರಣೆ ಆಗಿದೆ ಇವತ್ತಿನ ದಿನ. ಹೀಗೆ ಫ್ರೆಂಡ್ಸ್ ನೋಡ್ತಾ ಹೋದರೆ ಸಿಟಿ ಜೀವನಕ್ಕೂ ಹಳ್ಳಿ ಜೀವನಕ್ಕೂ ನಾವು ಸಾಕಷ್ಟು ವ್ಯತ್ಯಾಸಗಳನ್ನ ನೋಡ್ಬೋದು. ಆದರೆ ಯಾರಿಗೆಲ್ಲ ಈ ಥರ ಭ್ರಮೆನಲ್ಲಿ ಬದುಕ್ತಾರೆ ಅವ್ರಿಗೆ ಈ ವಿಡಿಯೋನ ನೋಡಿದ್ರೆ ನಿಮಗೆ ಸ್ವಲ್ಪ ತಿಳುವಳಿಕೆ ಬಂದಿರ್ಬೋದು ಅಂತ ಅಂದ್ಕೊಳ್ತೀನಿ. ಇದನ್ನು ಕಡೆಗಣಿಸ್ಬೇಡಿ ಅನ್ನೋದು ನನ್ನ ಮಾತಿನ ಉದ್ದೇಶ ಆಗಿದೆ. ರೈತರು ಯುವಕರನ್ನ ಕಡೆಗಣಿಸ್ಬೇಡಿ. ಖಂಡಿತವಾಗ್ಲೂ ಕೂಡ ರೈತರು ಯುವಕರು ಇವತ್ತಿನ ದಿನ ಉದ್ಯೋಗಸ್ಥರಿಗಿಂತ ಹೆಚ್ಚು ಸಂಪಾದನೆನ ಮಾಡ್ತಾರೆ. ಬರೀ ಕೇವಲ ಹಣಕಾಸಿನ ವಿಷಯದಿಂದ ಮಾತ್ರ ರಿಜೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅದು ತಪ್ಪು ತಿಳುವಳಿಕೆ. ಇವತ್ತು ನಮ್ಮ ರೈತರು ಆರ್ಥಿಕವಾಗಿ ಸದೃಢರಾಗಿದ್ದಾರೆ, ಬದಲಾಗಿದ್ದಾರೆ, ಆರ್ಥಿಕತೆ ಸುಧಾರಿಸಿದೆ ಅಂತ ಹೇಳಲಿಕ್ಕೆ ನಾನು ಈ ಸಮಯದಲ್ಲಿ ಇಷ್ಟಪಡ್ತೀನಿ ಫ್ರೆಂಡ್ಸ್. I hope ನನಗೆ ನನ್ನ ಸುತ್ತಮುತ್ತ ಕೇಳ್ಪಟ್ಟಿದ್ದೆ, ಇದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅನಿಸ್ತು. ಇದರಿಂದ ಯಾರ ಮನಸ್ಸಾದರೂ ಚೇಂಜ್ ಆಗಿ ಇದರಿಂದ ಯಾರಿಗಾದರೂ ಒಳ್ಳೇದಾದರೆ ನನಗೆ ಅದಷ್ಟೇ ಸಾಕು ಫ್ರೆಂಡ್ಸ್. ಉದ್ಯೋಗಸ್ಥರಿಗೂ ಮತ್ತು ರೈತರಿಗೂ ಇರುವಂಥ ಕೆಲವೊಂದು ವ್ಯತ್ಯಾಸಗಳನ್ನ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದ್ರು ಫಸ್ಟ್ ಟೈಮ್ ನಾನು ಈ ವಿಡಿಯೋನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವೀಡಿಯೋಸ್ನ ಹಾಕ್ಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಈ ವಿಡಿಯೋನ ನೋಡಿದ ಮೇಲೆ ನೀವು ರೈತರಾಗಿದ್ರೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದೇ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.